ನಮಸ್ಕಾರ ಗುರುಗಳೇ, ಈ ವಿಡಿಯೋದಲ್ಲಿ ಮೋಟೋ ವ್ಲಾಗ್ ಅಂತ ಏನಿಲ್ಲ. ನಾನು ಸುಮಾರು ಮೂರು ಕಿಲೋಮೀಟ್ರ್ ಹಿಂದೆಗಡೆಯಿಂದ ನೋಡ್ತಾ ಬರ್ತಾನೇ ಇದ್ದೀನಿ. ಎಲ್ಲಿ ಅಕ್ಕಪಕ್ಕ ಎಲ್ಲಿ ನೋಡಿದ್ರು ರೇಷ್ಮೆ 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 ಸೆಡ್ ಅಲ್ಲೇ ಹೊಲದಲ್ಲೇ ಕಟ್ಕೊಂಡವ್ರೆ, ಅಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ಸಂಸಾರ ಕೂಡ ಮಾಡ್ಕೊಂಡು ರೇಷ್ಮೆ ಮೇಯಿಸ್ತಾ ಇದ್ದಾರೆ. ನೋಡಿ, ಬನ್ನಿ ಹೋಗ್ತಾ ತೋರಿಸ್ತೀನಿ. ಸುಮಾರು ಎರಡು ಮೂರು ಕಿಲೋಮೀಟ್ರಿಂದ ನೋಡ್ತಾ ಇದ್ದೀನಿ, ಬರೀ ಅದೇ. ಇವಾಗ ನಮ್ಮ ಕಡೆ ಏನಪ್ಪ ಅಂದರೆ ಮಾಗೋಡು ಅಂತ ಜಾತ್ರೆ ನಡೆಯುತ್ತೆ. ಅಂದರೆ ತುಂಬ ಅಂದರೆ ತುಂಬ ಫೇಮಸ್ಸು ಹೂವಿನ ತೇರು. ಅದಕ್ಕೆ ಹೋಗ್ತಾ ಇದ್ದೆ. ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ರೇಷ್ಮೆ ಬಗ್ಗೆ, ಅದ್ರ ಆದಾಯ ಕೂಡ ಹಂಗೆ ಇದೆ ಅಂತ. ಇವತ್ತು ನಮ್ಮ ಕಡೆ ಎಷ್ಟು ಜನ ರೇಷ್ಮೆ ಬೆಳೀತಾರೆ ಅಂತ ಸುಮ್ಮನೆ ಹಾಗೆ ತೋರಿಸ್ತಾ ಹೋಗೋಣ ಅಂತ. ಈಗ ನೋಡ್ತಾ ಇದ್ದೀರಲ್ಲ ನೋಡಿ, ಅಲ್ಲೇ ಮನೆ ಕೂಡ ಕಟ್ಕೊಂಡಿದ್ದಾರೆ, ಅಲ್ಲೇ ರೇ ರೇಷ್ಮೆ ಶೆಡ್ಡು, ಅಲ್ಲೇ ತೋಟದಲ್ಲೇ. ಅಡಿಕೆ ಗಿಡದಲ್ಲೂ ಬಿಟ್ಟಿಲ್ಲ, ಅಡಿಕೆ ಗಿಡದಲ್ಲೂ ಚಿಕ್ಕ ಅಡಿಕೆ ಗಿಡಕ್ಕೆ ಹಂಗೆ ರೇಷ್ಮೆ ಹಾಕ್ಬಿಟ್ಟು, ಇಲ್ಲ ಇಲ್ಲ ಫಸ್ಟು ರೇಷ್ಮೆ ಹಾಕ್ಬಿಟ್ಟು ಅದರಲ್ಲೇ ಅಡಿಕೆ ಗಿಡ ಇಕ್ಕೋದು. ಏಕೆಂದರೆ ಎರಡೆರಡು ಕೆಲಸ, ಅಡಿಕೆ ಗಿಡನೂ ಬೆಳವಣಿಗೆ ಆಗ್ತವೆ. ಏನು ನಾವೇನು ಸಪ್ರೇಟಾಗಿ ಅಡಿಕೆ ಗಿಡಕ್ಕೆ ಅಂತ ಗೊಬ್ಬರ ಹಾಕ್ತೀವಲ್ಲ, ರೇಷ್ಮೆಗೆ ಅಂತ ಗೊಬ್ಬರ ಹಾಕ್ತೀವ, ಅದಕ್ಕೂ ಎರಡಕ್ಕೂ ಅಂತಲೂ ಗೊಬ್ಬರ ಹಾಕೇ ಹಾಕ್ತೀವಿ. ನೋಡ್ತಾ ಇದ್ದೀರಲ್ಲ ನೋಡಿ, ದೊಡ್ಡ ದೊಡ್ಡದಾಗಿ ನಮ್ಮ ರೈತರು ಯಾರಿಗೂ ಕಮ್ಮಿ ಇಲ್ಲ ಗುರು. ನಾವು ಆರ್ ಸಿ ಸಿ ಕಟ್ತೀವಿ. ನೋಡ್ತಾ ಇದ್ದೀರಲ್ಲ, ಹೀಗೆ ಇದೇ ಥರ ಸುಮಾರು ಜನ ಈ ಕಡೆ ಸೈಡೆಲ್ಲ ಹಾಗೆ. ಇದೇನಪ್ಪ ಅಂದರೆ ಇಲ್ಲಿ ದೊಡ್ಡನಹಳ್ಳಿ ಅಂತ ಬರುತ್ತೆ ಒಂದೂರು. ಆ ಊರಲ್ಲಂತೂ ಆಲ್ಮೋಸ್ಟ್ ನಮ್ಮ ತಾಲೂಕಲ್ಲಿ ಅಂದರೆ ಆ ಊರೇ ಅನಿಸುತ್ತೆ ಜಾಸ್ತಿ ಬೆಳೆಯೋದು. ಸಿಕ್ಕಾಪಟ್ಟೆ ಬೆಳೀತಾರೆ ಪ್ರತಿ ಮನೆಗೂ, ಪ್ರತಿ ಒಂದು ಮನೆಗೂ ಅವ್ರು ಬೇರೆ ಬೇಸಾಯನೇ ಇಲ್ಲ, ಬರೀ ರೇಷ್ಮೆ ರೇಷ್ಮೆ ರೇಷ್ಮೆ. ಇನ್ನೊಂದು ಇಲ್ಲ, ಅವ್ರು ರೇಷ್ಮೆ ಬೆಳೆಯೋಕ್ಕಾಗಲಿಲ್ಲ, ಗೂಡು ಬೆಳೀಲಿಲ್ಲ ಅಂದರೂ ಇಲ್ಲ ಚಾಕೆ ಸೆಂಟ್ರುಗಳಾದರೂ ಓಪನ್ ಮಾಡ್ಕೊಂಡಿದ್ದಾರೆ. ಎಲ್ಲರೂ ರೇಷ್ಮೆ ಕೆಲಸ ಬಿಟ್ಟರೆ ಬೇರೆ ಮಾಡೋದೇ ಇಲ್ಲ. ಹಂಗೆ ಹೋಗ್ತಾ ಇದ್ವಲ್ಲ ಜಾತ್ರೆಗೆ ಹೋಗ್ತಾ ರೋಡಲ್ಲಿ ತೋರಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸರಿ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸರಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.